ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಬಂಧದ ಸಾರಾಂಶವನ್ನು ತಿಳ್ಕೊಳ್ಳುವ. ನಮ್ಮ ಮನೆಯ ದೀಪ ನಮ್ಮ ಮನೆಯ ದೀಪ ಪ್ರಬಂಧವನ್ನು ಬರೆದವರು ಹ ಮ ನಾಯಕರವರು. ಪುಟ ಸಂಖ್ಯೆ ಮೂವತ್ತ ಎಂಟರಲ್ಲಿದೆ. ನಮ್ಮ ಮನೆಯ ದೀಪ ಪ್ರಬಂಧ ಪುಟ ಸಂಖ್ಯೆ ಮೂವತ್ತ ಎಂಟರಲ್ಲಿ ನೋಡಿ. ಹ ಮ ನಾಯಕ ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕರವರು ನಮ್ಮ ಮನೆಯ ದೀಪ ಎನ್ನುವ ಕವಿತೆಯನ್ನು ಬರೆದಿದ್ದಾರೆ. ಈ ಒಂದು ಪ್ರಬಂಧದಲ್ಲಿ ಬಾಲ್ಯ ಚಿತ್ರಣದ ಜೊತೆಗೆ ಒಂದು ಮಗು ಕುಟುಂಬದಲ್ಲಿ ಮೂಡಿಸುವ ಸಾಮರಸ್ಯವನ್ನು ಈ ಪ್ರಬಂಧದಲ್ಲಿ ವಿವರಿಸ್ತಾ ಇದ್ದಾರೆ. ವಿವಾಹವಾದ ಬಳಿಕ ಬಾಳಿನಲ್ಲಿ ಮಗು ಪ್ರವೇಶವಾದ ಮೇಲಿನ ಬದುಕಿನ ಸುಂದರ ಚಿತ್ರಣವನ್ನು ಈ ಒಂದು ಪ್ರಬಂಧದಲ್ಲಿ ಕಾಣಿಸುತ್ತದೆ. ಮಕ್ಕಳಾದ ಬಳಿಕ ಗಂಡ ಮತ್ತು ಹೆಂಡತಿಯ ನಡುವೆ ಇರುವಂತಹ ಆಕರ್ಷಣೆ ಕಡಿಮೆಯಾಗುತ್ತದೆ ಎನ್ನುವ ಭಾವನೆಗೆ ವಿರುದ್ಧವಾಗಿ ಎರಡು ಮನಸ್ಸುಗಳ ನಡುವಿನ ಕೊಂಡಿಯಾಗುವ ಚಿತ್ರಣ ಮೂಡಿಸುವಂಥದ್ದು ಈ ಪ್ರಬಂಧದಲ್ಲಿ ನಾವು ಕಾಣಬಹುದಾಗಿದೆ. ಹಾಗಾಗಿ ರಮಾ ಈ ಪ್ರಬಂಧದ ಕೇಂದ್ರ ಪಾತ್ರವಾಗಿದ್ದಾಳೆ. ಪುಟ್ಟ ಮಗು ನಂದಾದೀಪವಿದ್ದಂತೆ. ಇಂತಹ ದೀಪದ ಪ್ರಜ್ವಲಿಸುವಿಕೆಯಲ್ಲಿಯೇ ಸಂಸಾರದ ಸುಖ ದುಃಖ ಸಾಮರಸ್ಯಗಳು ಅಡಗಿವೆ ಎಂದು ಪ್ರಬಂಧಕಾರರು ವಿವರಿಸ್ತಾ ಇದ್ದಾರೆ. ನಮ್ಮ ಮನೆಯ ದೀಪ ಕವಿ ಪ್ರಬಂಧವನ್ನು ಬರೆದವರು ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕನವರು. ನಮ್ಮ ಮನೆಯ ದೀಪ ಮೇಲ್ನೋಟಕ್ಕೆ ಒಂದು ಕಥೆಯಂತೆ ಕಂಡುಬಂದರೂ ಇದು ಒಂದು ಲಲಿತ ಪ್ರಬಂಧ ಎಂದು ವಿವರಿಸುತ್ತಿದ್ದಾರೆ. ಒಂದು ಸಾಂಸಾರಿಕ ಜೀವನದಲ್ಲಿ ಮಗುವಿನ ಆಗಮನದಿಂದ ಉಂಟಾಗುವಂತಹ ಜೀವನದ ಬದಲಾವಣೆಯನ್ನು ಕವಿ ಇಲ್ಲಿ ವಿವರಿಸ್ತಾ ಇದ್ದಾರೆ. ನಮ್ಮ ಮನೆಯ ದೀಪ ಪ್ರಬಂಧದ ಸಾರಾಂಶವನ್ನು ತಿಳಿತಾ ಹೋಗುವ ಸ್ನೇಹಿತರೆ, ಪ್ರಬಂಧದ ನಿರೂಪಕ ಒಬ್ಬ ಲೇಖಕ, ಕಾಲೇಜಿನಲ್ಲಿ ಪ್ರಾಧ್ಯಾಪಕ, ಮದುವೆಯಾದ ಹೊಸತು, ಪಟ್ಟಣದಲ್ಲಿ ಮನೆಯನ್ನು ಮಾಡಿ ಸಂಸಾರ ಹೂಡಿದ್ದಾನೆ. ತಾನು ಹೆಚ್ಚು ಕಲಿತವನು, ಒಳ್ಳೆಯ ಕೆಲಸದಲ್ಲಿದ್ದೇನೆ ಎಂಬ ಒಳ ಅಹಮಿಕೆ ಈತನದು. ಜೊತೆಗೆ ಹೆಚ್ಚು ಕಲಿತಿಲ್ಲದ, ನೋಡಲು ಅಷ್ಟೇನು ಸುಂದರವಿಲ್ಲದ ತನ್ನ ಹೆಂಡತಿಗೆ ಒಳಗೊಳಗೆ ಅಳುಕು. ಹೀಗಾಗಿ ಆರಂಭದಲ್ಲಿ ಸ್ವಲ್ಪ ಬಿಗುವಿನಿಂದಲೇ ಸಾಗುತ್ತಿದ್ದಂತಹ ಸಂಸಾರದಲ್ಲಿ ಮಗು ಜನಿಸ್ತದೆ. ಮಗಳು ರಮೆಯ ಆಗಮನ ಒಂದು ಹೊಸ ಚೇತನವನ್ನು, ಪರಿವರ್ತನೆಯನ್ನು ಆ ಒಂದು ಸಂಸಾರಕ್ಕೆ ತರುತ್ತದೆ. ಮಗು ಹುಟ್ಟುವ ಮೊದಲು ಗಂಡು ಮಗುವೇ ಬೇಕು ಎಂದು ಆಸೆ ಪಡುತ್ತಿದ್ದ ಲೇಖಕ ತನ್ನ ಈ ಆಸೆಯನ್ನು ಮರೆತು ಮುದ್ದು ಮಗಳ ಬಾಲಲೀಲೆಯಲ್ಲಿ ಕೊಚ್ಚಿ ಹೋಗುತ್ತಾನೆ. ರಮಾ ಮನೆಗೆ ಬಂದ ಮೇಲೆ ಲೇಖಕನ ಹೆಂಡತಿಯ ಬಾಳಿಗಂತೂ ಪೂರ್ಣ ಬೆಳದಿಂಗಳು ಆಗಿ ಹೋಗಿದ್ದಾಳೆ. ತನ್ನ ಬಿಗುಮಾನದ ಗಂಡನನ್ನು ಬದಲಾಯಿಸಿದ ಕೀರ್ತಿ ನನ್ನ ಮಗಳಿಗೆ ಸಲ್ಲುತ್ತದೆ. ಹಾಗಾಗಿ ವಸುಂಧರೆಯ ಬಾಳಿನಲ್ಲಿ ಒಂದು ಆಸೆ, ಧೈರ್ಯ ಮೂಡಿಸಿದ ರಮಾ ಲೇಖಕನ ಬಾಳಿಗೂ ಒಂದು ಹೊಂಗಸ್ ಹೊಂಗನಸಿನ ಉಯ್ಯಾಲೆ ಕಟ್ಟುತ್ತಾಳೆ. ಇವೆಲ್ಲಕ್ಕೂ ಮಿಗಿಲಾಗಿ ಗಂಡ ಹೆಂಡತಿಯರ ನಡುವಿನ ಸರಸದ ಸೇತುವೆಯಾಗಿದ್ದಾಳೆ. ಮದುವೆಯ ಮೊದಲ ದಿನಗಳಿಗಿಂತಲೂ ಈಗ ಹೆಚ್ಚಾಗಿ ಹತ್ತಿರವಾಗಿದ್ದಾರೆ, ಹೊಂದಿಕೊಂಡಿದ್ದಾರೆ. ಹಾಗೆಂದೇ ಪತಿ ಪತ್ನಿಯರ ಕಣ್ಣಲ್ಲಿ ಈ ಪುಟ್ಟ ಮಗಳ ಚಿತ್ರವೇ ತೇಲುತ್ತದೆ. ತಮ್ಮ ಪ್ರತಿಯೊಂದು ಮಾತು ಮಗುವಿನ ಬಗ್ಗೆ ಅಥವಾ ಮಗುವಿಗಾಗಿ ಎಂಬಷ್ಟರ ಮಟ್ಟಿಗೆ ಆಗಿಬಿಟ್ಟಿದೆ. ಹಾಗಾಗಿ ಮನೆಯ ತುಂಬೆಲ್ಲ ಇವಳದೇ ಆಟ, ಇವಳದೇ ಮಾತು ಎಲ್ಲ. ಅಂತಹ ಮಾಟಗಾತಿ ರಮಾ ಅವರಿಬ್ಬರನ್ನು ತನ್ನ ಪುಂಗಿಯ ನಾದಕ್ಕೆ ಕುಣಿಸುತ್ತಾಳೆ. ಅವರು ಈ ಎಳೆಯ ಬಾಳಿನ ಪುಂಗಿಯ ನಿನಾದಕ್ಕೆ ಮೈಮರೆತು ನರ್ತಿಸುತ್ತಾರೆ. ಇತ್ತೀಚೆಗೆ ಹೆಂಡತಿ ತವರಿಗೆ ಹೊರಟರೆ ಲೇಖಕರಿಗೆ ಬೇಸರವಾಗುತ್ತದೆ. ತನ್ನ ಹೃದಯದ ಬೇರನ್ನೇ ಕಿತ್ತುಕೊಂಡು ಹೋಗುತ್ತಾಳೆ ಅನಿಸುತ್ತದೆ. ಪುಟ್ಟ ಮಗು ಕೈಯಾಡಿಸುತ್ತಾ ತಾಯಿಯ ತೊಡೆಯೇರಿ ಪಯಣಿಸುವ ದೃಶ್ಯವನ್ನೇ ಕಣ್ಣಲ್ಲಿ ತುಂಬಿಕೊಂಡು ಅವರು ಮತ್ತೆ ತಿರುಗಿ ಬರುವವರೆಗೂ ಮೆಲುಕು ಹಾಕುತ್ತಾರೆ. ಅವಳು ಒಂದು ಪಾರಿಜಾತದ ಹೂವು. ಈ ಪಾರಿಜಾತವಿದ್ದರೆ ಆ ಪಾರಿಜಾತದ ಬಳ್ಳಿಯ ಮೇಲೆ ಪಾರಿವಾಳದ ನಗು ಇರುತ್ತಾರೆ. ಆ ಪಾರಿವಾಳವೇ ಇಲ್ಲದ ಮೇಲೆ ಆ ಮನೆಯಲ್ಲಿ ಹೇಗೆ ದಿನ ಕಳೆಯಬೇಕು? ರಮಾ ಬೆಳೆದಂತೆ ಗಂಡ ಹೆಂಡತಿಯರ ಕೆಲಸವೂ ಹೆಚ್ಚಾಗುತ್ತದೆ. ಅವಳು ಎಲ್ಲಿ ಹೋಗುತ್ತಾಳೆ, ಏನು ಮಾಡುತ್ತಾಳೆ ಎಂದು ಅವಳ ಮೇಲೆ ಕಣ್ಣಿಟ್ಟೇ ಇರಬೇಕು. ಮನೆಯ ಬಿಡುವಿಲ್ಲದ ಕೆಲಸಗಳಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಅವಳ ಕೆಲಸ ಮುಗಿಸಬೇಕು. ಆದರೆ ಈ ಕೆಲಸದಲ್ಲಿ ಒಂದು ಬಗೆಯ ಸುಖವಿದೆ, ನೆಮ್ಮದಿ ಇದೆ. ಈ ಆಹ್ಲಾದ ಇನ್ನೆಲ್ಲಿಯೂ ಇಲ್ಲ ಎಂಬ ಭಾವನೆ ಬಂದು ಬಿಟ್ಟಿದೆ. ರಮಾ ಹುಟ್ಟಿದ ಮೇಲೆ ಲೇಖಕರಲ್ಲಿ ಬಹಳಷ್ಟು ಬದಲಾವಣೆಯಾಗಿದೆ. ಏನಯ್ಯ, ಯಾರಿಗೂ ಹುಟ್ಟದ ಮಗುವೊಂದು ನಿನಗೆ ಹುಟ್ಟಿದೆಯೇ ಎಂದು ಗೆಳೆಯರು ಅಣಕಿಸುವಷ್ಟು. ಈಗ ಲೇಖಕರು ಸರಿ ಸಮಯಕ್ಕೆ ಮನೆಗೆ ಹಾಜರಾಗುತ್ತಾರೆ. ಊಟದ ಸಮಯಕ್ಕೆ ಇವರಿಲ್ಲ ಎಂದರೆ ರಮಾ ಕೇಳುವ ಪ್ರಶ್ನೆಗಳಿಗೆ ಉತ್ತರವೇ ಇರುವುದಿಲ್ಲ.
ಇವರು ಎಲ್ಲಿಯಾದರೂ ಹೊರಗಡೆ ಹೊರಟರೆ ಹೋಗಬೇಡ, ಇರು, ನನಗೆ ಚಿತ್ರ ಬರೆದುಕೊಡು, ಗಾಡಿ ಮಾಡಿಕೊಡು ಎಂದು ಹಠವನ್ನು ಹಿಡಿಯುತ್ತಾಳೆ. ಈ ಎಲ್ಲ ಸಂಗತಿಗಳನ್ನು ಸಹಿಸುತ್ತಾರೆ. ರಮಾ ತುಂಬ ತುಂಟಿ, ಅಷ್ಟೇ ಅಲ್ಲ ಜಾಣೆ. ಅಪ್ಪ ಅಮ್ಮ ಇಬ್ಬರನ್ನು ಒಲಿಸಿಕೊಳ್ಳುತ್ತಾಳೆ. ಅಪ್ಪನ ಬಳಿ ಇದ್ದರೆ ಅಪ್ಪನೇ ಒಳ್ಳೆಯವನು, ಅಮ್ಮ ಇದ್ದರೆ ಅಮ್ಮನೇ ಸರಿ. ಹೀಗೆ ಅವಳು ಪಕ್ಷಾಂತರಿ. ದಿನಗಳೆಲ್ಲ ಹೀಗೆ ಕಳೆಯುತ್ತಾರೆ. ರಮೆಯೆಂದರೆ ಪ್ರೀತಿ ಕೇವಲ ಅವರಿಬ್ಬರಿಗೆ ಅಲ್ಲ, ಇವರ ಒಟ್ಟು ಕುಟುಂಬಕ್ಕೆ ಮುದ್ದಿನ ಮಗಳು ಅವಳು, ಆಳು ಕಾಳುಗಳಿಗೂ ಕೂಡ. ಆದರೆ ರಮಾ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರನ್ನೂ ಅತಿಯಾಗಿ ಹಚ್ಚಿಕೊಳ್ಳಲ್ಲ. ಮೌನಿ, ಆದರೆ ಔಚಿತ್ಯವರಿತು ಎಲ್ಲರೊಂದಿಗೆ ಮಾತನಾಡುತ್ತಾಳೆ. ಒಟ್ಟು ರಮಾ ಲೇಖಕರ ಮನೆಯ ನಂದಾದೀಪ. ಗಾಳಿ ಸುಯ್ಯದಿದ್ದರೆ, ಎಣ್ಣೆ ಬತ್ತಿ ಉಳಿದರೆ ಯಾವ ಕಾಲಕ್ಕೂ ಇಂತಹ ದೀಪಗಳು ಪ್ರತಿ ಮನೆಯಲ್ಲೂ ಬೆಳಗುತ್ತವೆ. ಇವಿಷ್ಟು ನಮ್ಮ ಮನೆಯ ದೀಪ ಕವಿತೆಯ ಪ್ರಬಂಧದ ಸಾರಾಂಶವಾಗಿದೆ. ಪ್ರಬಂಧದ ಭಾಷೆಯಲ್ಲೇನಿದೆ? ಯಾವ ಭಾಷೆಯೂ ಪ್ರಬಂಧದ ಶೈಲಿಯಾಗಬಲ್ಲದು. ತೀರಾ ಲಘು ಎನಿಸಬಹುದಾದ ಸರಳ ಮಾತುಗಳಿಂದ ಹಿಡಿದು ಗಂಭೀರವಾದ ಭಾಷೆಗೂ ಇಲ್ಲಿ ಅವಕಾಶವಿರುತ್ತದೆ. ಆದರೆ ಪ್ರಬಂಧದ ವಸ್ತುವಿಗೆ ಸೂಕ್ತವಾದ ಭಾಷೆಯನ್ನು ಆಯ್ದುಕೊಳ್ಳುವುದು ಪ್ರಬಂಧಗಾರನ ಸೂಕ್ಷ್ಮ ಆಯ್ಕೆಗೆ ಬಿಟ್ಟದ್ದು. ಈ ಒಂದು ಪ್ರಬಂಧದ ಒಂದು ಮುಗ್ಧ ಮಗುವಿನ ಸುತ್ತ ಹೆಣೆದಿರುವ ವಿಷಯ. ಮಾತೇ ಬಾರದ ಮುದ್ದಿನ ಹಸುಗೂಸು ಮುಂದೆ ಒಂದು ದಿನ ಅರಳು ಹುರಿದಂತೆ ಪಟಪಟನೆ ಮಾತನಾಡುವವರೆಗಿನ ಅವಧಿ ಈ ಪ್ರಬಂಧದ ವ್ಯಾಪ್ತಿ. ಹಾಗಾಗಿ ಪ್ರಬಂಧದ ತುಂಬೆಲ್ಲ ಮಗುವಿನ ಮಾತುಗಳೇ ತುಂಬಿವೆ. ಅಲ್ಲದೆ ಮಗುವಿನ ಬಗೆಗಿನ ಮಾತುಗಳು ಪ್ರಬಂಧದಲ್ಲಿದೆ. ಈ ಪ್ರಬಂಧದ ಭಾಷೆ ಅತ್ಯಂತ ಸರಳವಾದುದು. ನಮ್ಮ ಮನೆಯಲ್ಲೊಂದು ಪಾರಿಜಾತದ ಹೂ ಅರಳುತ್ತಿದೆ. ಹೌದು, ನನ್ನ ಹಾಗೂ ವಸುಂಧರೆಯ ಮುದ್ದಿನ ಮಗಳು ಅಲ್ಲ, ಮಗಳು ರಮಾ ನಮ್ಮ ಪಾರಿಜಾತದ ಹೂವೇ. ಅಷ್ಟೇ ಕೋಮಲ ಅವಳು. ನಾವು ಹಾಗೆಯೇ ಮಾ ನೋಡಿಕೊಂಡು ಬಂದಿದ್ದೇವೆ ಆ ಹೂವನ್ನು. ಹೀಗೆ ಸರಳವಾದ ಮಾತುಗಳಿಂದಲೇ ಪ್ರಬಂಧ ಆರಂಭವಾಗುವಂಥದ್ದು. ಮಗು ಹುಟ್ಟಿ ಆರು ತಿಂಗಳಾದ ಮೇಲೆ ವಸುಂಧರೆ ಆ ಕುಲುಕುಲು ಮಗುವನ್ನು ತನ್ನ ಸೊಂಟದ ಮೇಲೆ ಕೂರಿಸಿಕೊಂಡು ಬಂದಾಗ ನನ್ನ ಹಿಂದಿನ ಭಯಕ್ಕೆ ಪೂರ್ಣವಾಗಿ ಮರೆತು ಹೋಗಿತ್ತು. ಹೆಣ್ಣಾದರೇನು, ಗಂಡಾದರೇನು, ಮನೆಗೊಂದು ಮುದ್ದಾದ ಮಲ್ಲಿಗೆಯ ಹೂವು ಬೇಕೆಂದಾಗ ಕೋಲು ಮಲ್ಲಿಗೆಯೇನು, ಚಪ್ಪರ ಮಲ್ಲಿಗೆಯೇನು, ಹೆಚ್ಚು ಕಡಿಮೆ ಎಲ್ಲ ಒಂದೇ ಒಂದು ಸೋಂಪು, ಒಂದೇ ಕಂಪು. ಹೀಗೆ ಪ್ರಬಂಧದ ತುಂಬ ಪುಟ್ಟ ಪುಟ್ಟ ವಾಕ್ಯಗಳು, ಒಟ್ಟಾರೆ ಮಗುತನಕ್ಕೆ ಹಿರಿಸಾಕ್ಷಿಯಂತೆ ಪ್ರಬಂಧದ ಭಾಷೆ ಇದೆ.
ಈ ಪ್ರಬಂಧದಲ್ಲಿ ನಮ್ಮ ಮನೆಯ ದೀಪ ಎನ್ನುವಂತಹ ಪ್ರಬಂಧವು ಸಂಪೂರ್ಣವಾಗಿ ಒಂದು ಕುಟುಂಬ, ಒಂದು ಸಂಸಾರದಲ್ಲಿ ನಡೆಯುವಂತಹ ಸನ್ನಿವೇಶದ ಬಗ್ಗೆ ಇಲ್ಲಿ ವಿವರಿಸುವಂಥದ್ದು. ಇಲ್ಲಿ ಲೇಖಕರು ಹೇಳುತ್ತಾ ಇದ್ದಾರೆ, ಈಗ ನಮ್ಮ ಮನೆಗೆ ಒಂದು ಮುದ್ದಿನ ಮಗು ಮಗಳಾಗಿ ಆಗಮಿಸಿದ್ದಾಳೆ. ಆ ಮಗುವಿನ ಆಗಮನದ ಮೊದಲ ದಿನಗಳು ಮತ್ತು ನಂತರ ದಿನಗಳಲ್ಲಿ ನಾವು ಕಂಡುಕೊಂಡ ರಸಗಳ ಗಳಿಗೆಯ ದಿನಗಳನ್ನು ನಾವು ಅತ್ಯಂತ ಸಂತೋಷವಾಗಿ ಆನಂದಿಸುತ್ತಿದ್ದೇವೆ. ನನ್ನ ಮಗಳು ರಮಾ ಹುಟ್ಟಿದ ಮೇಲೆ ನನ್ನ ಹೆಂಡತಿಯಲ್ಲಿ ಮತ್ತು ತನ್ನಲ್ಲಿ ಅಡಗಿರುವಂತಹ ಬದಲಾವಣೆಗಳು ಕೂಡ ಚಿತ್ರಿತವಾಗುತ್ತದೆ. ಮಗಳು ಪುಟ್ಟ ಪುಟ್ಟ ಲೀಲೆಗಳು ಪ್ರಬಂಧದ ಆಶಯಕ್ಕೆ ಒಂದು ಒಳ್ಳೆಯ ಸನ್ನಿವೇಶವನ್ನು ಒದಗಿಸಿಕೊಡುತ್ತದೆ. ಮಗುವಿನ ಜೊತೆಗೆ ತಾವು ಸ್ವತಃ ಮಗುವಾಗಿ ವರ್ತಿಸುವ ಇಲ್ಲಿನ ತಂದೆ ತಾಯಿಗಳ ಪಾತ್ರ ಕೂಡ ಇದಕ್ಕೆ ಬಹಳ ಸಕಾರಾತ್ಮಕವಾಗಿ ಒದಗಿ ಬಂದಿರುವಂಥದ್ದು. ಈ ಪ್ರಬಂಧದಲ್ಲಿ ಲೇಖಕನ ಮಡದಿ ವಸುಂಧರೆ ಎತ್ತರದಲ್ಲಿ ಕುಳ್ಳಿ, ಬಣ್ಣ ಸ್ವಲ್ಪ ಕಪ್ಪು, ಇಷ್ಟಾಗಿಯೂ ಲೇಖಕನ ಮುದ್ದು ಮಡದಿ. ಉದ್ಯೋಗಸ್ಥ ವರನ ಕೈ ಹಿಡಿದು ಪಟ್ಟಣಕ್ಕೆ ವಲಸೆ ಬಂದ ವಸುಂಧರೆ ಆತಂಕದಲ್ಲಿಯೇ ಬದುಕನ್ನು ಆರಂಭಿಸುತ್ತಾಳೆ. ಪುಸ್ತಕದ ಹವ್ಯಾಸಿಯಾದ ಗಂಡ ಈಕೆಗೆ ನಿಗೂಢವಾಗಿ ಕಾಣುತ್ತಾನೆ. ಆತನನ್ನು ಅರ್ಥ ಮಾಡಿಕೊಳ್ಳಲಾಗದೆ ತೊಳಲುತ್ತಾಳೆ. ಮದುವೆಯಾದ ಆರಂಭದಲ್ಲೇ ಹೀಗಾದರೆ ಮುಂದೇನು ಎಂದು ಆತಂಕ ಪಡುತ್ತಾಳೆ. ಆದರೆ ತಮ್ಮಿಬ್ಬರ ಬಾಳಿನಲ್ಲಿ ರಮೆಯ ಆಗಮನ ಒಂದು ಹೊಸ ಬೆಳಕೆ ಚೆಲ್ಲುತ್ತದೆ. ರಮೆಯ ನೆಪದಲ್ಲಿ ಈಕೆ ಗಂಡನೊಂದಿಗೆ ಸಲುಗೆಯಿಂದ ಬೆರೆಯುತ್ತಾಳೆ. ವ್ಯಂಗ್ಯ, ಸರಸ, ಹಾಸ್ಯ ಮಾಡುವುದರಲ್ಲಿ ತಾನೇನು ಕಮ್ಮಿಯಲ್ಲ ಎಂಬುದನ್ನು ತೋರಿಸುತ್ತಾಳೆ. ಗಂಡನಿಗೆ ತುಂಬ ಹತ್ತಿರದವಳಾಗುತ್ತಾಳೆ. ಇವಳಿಗೆ ಈ ಸಲುಗೆ ಸಿಕ್ಕಿದ್ದು ತಾನು ಹಡೆದ ಮಗಳಿಂದ. ಹಾಗಾಗಿ ರಮೆ ಎಂದರೆ ಇವಳಿಗೆ ಎಲ್ಲಿಲ್ಲದ ಪ್ರೀತಿ. ಪ್ರಬಂಧದ ಕೇಂದ್ರ ಪಾತ್ರವೇ ರಮಾ. ಅವಳು ಆರು ತಿಂಗಳ ಕೂಸಾಗಿದ್ದಾಗ ಲೇಖಕನ ಮನೆಗೆ ಬಂದವಳು. ತಾನು ನಡೆಯದಿದ್ದರೂ ತನ್ನ ತಂದೆ ತಾಯಿಗಳನ್ನು ಸದಾ ತುದಿಗಾಲಿನಲ್ಲಿ ನಿಲ್ಲಿಸುವ ಶಕ್ತಿ ಇದ್ದವಳು. ತಾನು ಮಾತನಾಡದಿದ್ದರೂ ಮನೆಯ ಒಳಗೆ ಹೊರಗೆ ಅಷ್ಟೇ ಏಕೆ ಊರಲ್ಲೆಲ್ಲ ಮಾತಿಗೆ ವಸ್ತುವಾದವಳು. ಲೇಖಕ ಮತ್ತು ವಸುಂಧರೆಯ ಪಾಲಿಗೆ ರಮಾ ಕೇವಲ ಮಗುವಲ್ಲ, ಪಾರಿಜಾತದ ಹೂವೇ ಆಗಿದ್ದಾಳೆ. ಅವಳು ಅಷ್ಟೇ ಕೋಮಲ, ತಾಯಿಯಂತೆ ಕುಳ್ಳಿ, ಆದರೆ ಕಪ್ಪಲ್ಲ. ರಮಾ ಮನೆಗೆ ಬಂದ ಮೇಲೆ ಇವರಿಬ್ಬರ ಬಾಳಿಗೆ ಬೆಳದಿಂಗಳಾಗಿದ್ದಾಳೆ. ಅಪ್ಪನನ್ನು ಹಾಗೂ ಅವಳ ನಡವಳಿಕೆಯನ್ನು ಬದಲಾಯಿಸಿದ್ದಾಳೆ ಹಾಗೂ ಅಮ್ಮನ ಬಾಳಿನಲ್ಲಿ ಒಂದು ಹೊಸ ಆಸೆ, ಧೈರ್ಯ ಮೂಡಿಸಿದ್ದಾಳೆ. ಅದಲ್ಲದೆ ಇಬ್ಬರ ಬಾಳಿಗೆ ಒಂದು ಹೊಂಗಸ್ ಗನಸಿನ ಉಯ್ಯಾಲೆ ಕಟ್ಟಿದ್ದಾಳೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವರಿಬ್ಬರ ನಡುವೆ ಸಕಲಕ್ಕೂ ಸೇತುವೆಯಾಗಿದ್ದಾಳೆ. ಒಂದರ್ಥದಲ್ಲಿ ರಮಾ ಮಾಟಗಾತಿಯೂ ಹೌದು. ಪುಂಗಿಯ ನಿನಾದದಂತೆ ಅವಳ ಮಾತುಗಳು ಅಪ್ಪ ಅಮ್ಮನನ್ನು ಮೈಮರೆಸುತ್ತದೆ.
ಇನ್ನು ತಂದೆ ತಾಯಿಗಳ ಪಾಲಿಗೆ ರಮಾ ಗುರುವೂ ಹೌದು. ಅವಳೀಗ ಅರ್ಥಗರ್ಭಿತಗಳಾಗಿ ಮಾತನಾಡಬಲ್ಲಳು. ಈ ಮಾತುಗಳು ಇವರಿಬ್ಬರನ್ನು ಒಮ್ಮೊಮ್ಮೆ ಹಾಸ್ಯದ ಕಡಲಿಗೆ ತಳ್ಳಿದರೆ ಮತ್ತೊಮ್ಮೆ ಆತ್ಮಾವಲೋಕನದ ಆಳಕ್ಕೆ ಕೂಡ ನೂಕಿಬಿಡುತ್ತದೆ. ರಮೆಯ ಮಾತುಗಳು ಸಂಗೀತದಷ್ಟೇ ಸಂತೋಷ ಕೊಡುತ್ತದೆ. ಅವಳು ಇತ್ತೀಚೆಗೆ ಸಂದರ್ಭವನ್ನರಿತು ಮಾತನಾಡುವ ಚಾಲಾಕಿ ಹುಡುಗಿಯಾಗಿದ್ದಾಳೆ. ತನ್ನ ಈ ಮಾತುಗಳಿಂದ ಅಪ್ಪ ಅಮ್ಮಂದಿರ ಪ್ರೀತಿಯನ್ನು ತುಸು ಹೆಚ್ಚೇ ಗಿಟ್ಟಿಸಿದ್ದಾಳೆ. ಒಟ್ಟಾರೆ ರಮಾ ಗಂಡ ಹೆಂಡತಿಯರ ಬಾಳಿನ ಬೆಟ್ಟದ ಅಡಿಯಲ್ಲಿ ಹಸುರು ಹುಲ್ಲಿನ ಮೇಲೆ ಜುಳು ಜುಳು ಹರಿಯುವ ಬೆಳ್ಳಿ ನೊರೆಯ ತೊರೆ. ಇದರಿಂದಾಗಿ ಲೇಖಕರ ಮನೆ ಹಸುರಾಗಿದೆ. ಸಹಸ್ರ ನಗುವಿನ ಹೂ ಅರಳಿ ನಿಂತಿದೆ. ಹೂ ಗಿಡಗಳ ಹಿಂದೆ ಬಣ್ಣ ಬಣ್ಣದ ನವಿಲು ಜಾಗರ ಆಡುತ್ತಿದೆ. ತೊರೆಯ ನಿನಾದದೊಂದಿಗೆ ಮನೆಯು ನಂದನವಾಗಿದೆ. ಆದ್ದರಿಂದ ರಮೆ ಒಂದು ಅದ್ಭುತ ಪುತ್ಥಳಿ, ಪ್ರಬಂಧದ ಕೇಂದ್ರ ಬಿಂದು. ಇವಿಷ್ಟು ನಮ್ಮ ಮನೆಯ ದೀಪ ಪ್ರಬಂಧದಲ್ಲಿ ಬರುವಂತಹ ಸಾರಾಂಶ, ಪರಿಚಯ, ಕವಿ ಪರಿಚಯ, ವಸ್ತು, ಪ್ರಬಂಧದ ವಿಶ್ಲೇಷಣೆಯಾಗಿದೆ ಸ್ನೇಹಿತರೆ. ಪ್ರಬಂಧ ಭಾಗದಲ್ಲಿ ಯಾವುದೇ ರೀತಿಯ ಅರ್ಥಗಳು ಇರುವುದಿಲ್ಲ. ಹಾಗೆಯೇ ಪ್ರಬಂಧದಲ್ಲಿ ಯಾವುದೇ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಕೂಡ ಇರುವುದಿಲ್ಲ. ಕೇವಲ ಪ್ರಶ್ನೋತ್ತರಗಳನ್ನು ಮಾತ್ರ ಬರೀಲಿಕ್ಕೆ ಇರುವಂಥದ್ದು. ಐದು ಅಂಕಕ್ಕೆ ಬಂದಾಗ ಅದನ್ನು ನೀವು ಒಂದರ ಒಂದೂವರೆ ಪುಟದಷ್ಟಾದರೂ ಬರೆಯಿರಿ. ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೀಬೇಕು ಸ್ನೇಹಿತರೆ. ಅದನ್ನು ಅವರು ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು. ನೀವು ಸಂಪೂರ್ಣವಾಗಿ ಅದರ ಸಾರಾಂಶವನ್ನು ಬರಿತಾ ಹೋದ್ರಾಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.